Hi guys, welcome back to my channel. Friends, ಇವತ್ತು ರಿಂಗ್ ಬೀಡು ಮತ್ತು ಸ್ಮಾಲ್ ಬೀಡು ಎರಡನ್ನೂ ಸೇರಿಸಿ ಒಂದು ನ್ಯೂ ಡಿಸೈನ್ ಹೊಸ ರೀತಿ ಕ್ರೋಶ ವರ್ಕನ್ನು ಮಾಡಿ ತೋರಿಸ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. 6 ಎಳೆ ದಾರ, 10ನೇ ನಂಬರ್ ಕ್ರೋಶ ತೊಗೊಂಡಿದ್ದೀನಿ. ನೋಡಿ, 2 ಸಲ ಲಾಕ್ನ ಮಾಡ್ಕೋಬೇಕು. ಥ್ರೆಡ್ನ ಈ ರೀತಿ ತಗೊಂಡು ಹೀಗೆ ಬೀಡನ್ನ ಹಾಕ್ಕೊಂಡು ಮತ್ತೆ 2 ಲಾಕನ್ನು ಮಾಡ್ಕೊಳ್ಳಿ. ನೋಡಿ ಈ ರೀತಿ ಮತ್ತೆ ಒಂದು ಬೀಡು, ಬೀಡ್ ಗ್ಯಾಪ್ ಏನಿದೆ ಅದನ್ನು ನೋಡ್ಕೊಂಡು ಕರೆಕ್ಟಾಗಿ ಆ ಬೀಡ್ನಷ್ಟು ಸ್ವಲ್ಪ ಜಾಗನ ಬಿಟ್ಬಿಟ್ಟು ಮತ್ತೆ 2 ಲಾಕನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಸಣ್ಣ ಬೀಡಲ್ವಾ, ಈ ಬೀಡ್ನಷ್ಟು ಜಾಗ ಬಿಟ್ಕೋಬೇಕಷ್ಟೇ. ನೋಡಿ ಅಷ್ಟೇ. ನೋಡಿ ಮತ್ತೆ ಒಂದು ಬೀಡನ್ನ ಹಾಕ್ಬಿಟ್ಟು ಹೀಗೆ ನೋಡಿ, ಈಗ ಮತ್ತೆ ಬೀಡ್ ಲಾಕು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು ಹೀಗೆ 2 ಸಲ. ನೋಡಿ ಈ ರೀತಿ ಈಸಿ ಇದೆ ಅಲ್ವಾ, ಈ ರೀತಿ ಮಾಡ್ಕೊಳ್ಳಿ. ನೆಕ್ಸ್ಟು ನೋಡಿ ಈ ರೀತಿ 3 ಸಲ ಬೀಡನ್ನ ಹಾಕ್ಕೊಂಡಾದ್ಮೇಲೆ ಇದೇ ಥರ ಕ್ರೋಶ ಮೇಲೆ ನೋಡಿ ಈ ರೀತಿ ರಿಂಗ್ ಬೀಡನ್ನ ತಗೋಬೇಕು. ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ರಿಂಗ್ ಬೀಡ್ ಒಳಗಡೆ ಹೋಗಿ ಈ ರೀತಿ ತೊಗೊಂಡ್ಬಂದು ಎರಡರಲ್ಲೊಂದು ಎರಡರಲ್ಲೊಂದು ನೋಡಿ ಕ್ರೋಶ ಮೇಲೆ ಒಂದು ಸಲ ತಗೊಳ್ಳಿ, ರಿಂಗ್ ಬೀಡ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು ನಾವು ಈಗ ರಿಂಗ್ ಒಳಗಡೆ. ಇದನ್ನು 8 ಬಾರಿ ಅಂದರೆ 8 ಸಲ ಮಾಡ್ಕೊಳ್ಳಿ ಇದೇ ರೀತಿ ಕಂಬನ. ನೋಡಿ 4 ಆಯಿತು, 5 6 7 8. ನೋಡಿ ಈ ರೀತಿ 8 ಸಲ ಮಾಡ್ಕೊಂಡಾಯ್ತು. ಈಗ 8 ಕಂಬ ಆದಮೇಲೆ ಒಂದು ಚೈನ್ ಹಾಕೋಬೇಕು. ಒಂದು ಚೈನ್ನ ಹಾಕ್ಕೊಂಡು ಬೀಡ್ ಹಾಕಬೇಕು. ಬೀಡ್ ಹಾಕಾದ್ಮೇಲೆ ಬೀಡ್ ಲಾಕ್ ಮಾಡ್ಕೊಂಡಾದ್ಮೇಲೆ ಈ ಕಂಬ ಏನಿದೆ ಅದರೊಳಗಡೆನೆ ಬಂದು ಒಂದ್ಸಲ ಹೀಗೆ ಲಾಕ್ ಮಾಡ್ಕೋಬೇಕು. ಹೀಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಈಗ ಸಿಂಗಲ್ ಲಾಕ್ಗಳನ್ನ ಹಾಕೊಂಡು ಹೋಗ್ಬೇಕು ಈ ಕಡೆ ನಾವು. 8 ಅಲ್ಲಿ ಕ್ರೋಶ ಮೇಲೆ ದಾರನ ತಂದು ಲಾಕ್ ಮಾಡ್ಕೋದ್ವಿ, ಇಲ್ಲಿ ಬರೀ ಹಾಗೇನೆ ಲಾಕ್ ಮಾಡ್ಕೊಂಡು ಹೋಗ್ಬೇಕು. ಇನ್ನು ಬೀಡ್ ಆದಮೇಲೆ ಕ್ರೋಶದೊಳಗಡೆ ಒಂದ್ಸಲ ಹೀಗೆ ಈಗ ನೋಡಿ, ಈಗ ಹಿಂಗಿದೆ ಅಲ್ವಾ, ರಿಂಗ್ ಬೀಡ್ ಒಳಗಡೆ ಈಗ ಹೋಗಿ ಈಗ ತಗೊಬರ್ಬೇಕು. ಇದೇ ಥರ 8 ಹಾಕೋಬೇಕು, 7 8. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಈ ರೀತಿ ಮಾಡಿಕೊಂಡು ಕರೆಕ್ಟಾಗಿ ಇದು ರಿಂಗ್ ಈ ಥರ ಇರಲಿ, ಪೂರ್ತಿ ಕವರ್ ಮಾಡ್ಕೊಳ್ಳೋದು ಬೇಡ, ಹಾಗೇನೇ ಇರಲಿ. ಹೀಗೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ. ನೋಡಿ ಒಂದು ಲಾಕ್ ಆಯ್ತಲ್ವಾ. ಈಗ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ. 2 ಲಾಕ್ ಆಯಿತು. ಮತ್ತೆ ಈಗ ಸ್ಟಾರ್ಟಿಂಗ್ ಮಾಡ್ಕೊಂಡ್ವಲ್ಲ ಅದೇ ರೀತಿ ಬೀಡನ್ನ ತಗೊಂಡು ಹೀಗೆ friends, ಇಲ್ಲಿ ನೀವು ಇದೇ ಥರನೂ ಹಾಕೋಬೋದು ಪೂರ್ತಿ 3 ಬೀಡು. ಬೀಡ್ ಬೇಡ, ಮಧ್ಯಕ್ಕೊಂದು ಕುಚ್ಚು ಹಾಕೊಳ್ಳೋಣ ಪುಟ್ಟದಾಗಿ ಅಂದರೆ ಈ ಮಧ್ಯದ ಬೀಡನ್ನ ಲೆಸ್ ಮಾಡ್ಕೋಬೋದು. ನಾನು ಇಲ್ಲಿ ಲೆಸ್ ಮಾಡೇ ತೋರಿಸ್ತೀನಿ ನಿಮಗೀಗ. ಕುಚ್ಚು ಕಟ್ಕೊಳ್ಳೋಕ್ಕೆ ಒಂದು 3 ಚೈನ್ ಹಾಕೊಳ್ತೀನಿ ನೋಡಿ. 3 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಇನ್ನೊಂದು ಸಲ ಲಾಕ್. ಕುಚ್ಚು ಹಾಕ್ತೇನೋ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತಿದ್ದು. ಕುಚ್ಚು ಬೇಕು ಅನ್ನೋರು ಈ ರೀತಿ 3 ಚೈನ್ ಹಾಕೊಳ್ಳಿ, ಬೇಡ ಅಂದರೆ ಅಲ್ಲಿಗೆ ಇನ್ನೊಂದು ಬೀಡನ್ನ ಹಾಕೊಳ್ಳಿ. ನೋಡಿ ಈ ರೀತಿ ಬರುತ್ತೆ, ಇಲ್ಲಿ ಕುಚ್ಚು ಬರುತ್ತೆ. ಈಗ ಮತ್ತೆ ರಿಂಗ್ ಬೀಡನ್ನ ಹಾಕ್ಕೊಂಡು ವರ್ಕ್ ಮಾಡಬೇಕೀಗ. ನೋಡಿ ಈ ರೀತಿ ದಾರ ಹಿಡ್ದಿದ್ದೀವಲ್ವ, ಹೀಗೇನೆ ಕ್ರೋಶ ಮೇಲೆ ಒಂದ್ಸಲ ಹೀಗೆ ತಗೊಂಡು ರಿಂಗ್ ಒಳಗಡೆ ಹೋಗಿ ಈಗ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ 8 ಕಂಬಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಕ್ರೋಶ ಮೇಲೆ ಥ್ರೆಡ್ನ ತಗೊಂಡು ರಿಂಗ್ ಒಳಗಡೆ ಹೋಗಿ 8 ಕಂಬಗಳನ್ನ ಮಾಡ್ಕೊಂಡು ಹೋಗ್ಬೇಕು. 2 3 4 5 6 7 8. ಈಸಿ ಇದೆ ಫ್ರೆಂಡ್, ಏನು ಕಷ್ಟ ಏನಿಲ್ಲ, ಈಸಿನೇ ಇದೆ. ನೋಡಿ, ಈ ರೀತಿ 8 ಕಂಬ ಆದಮೇಲೆ ಒಂದು ಚೈನ್ನ ಹಾಕೋಬೇಕು. ಹೀಗೆ ಒಂದು ಚೈನ್ ಹಾಕಿದ್ಮೇಲೆ ಒಂದು ಬೀಡನ್ನ ಹಾಕೊಳ್ಳಿ, ಮತ್ತು ಒಂದು ಚೈನ್ ಅಂದರೆ ಲಾಕು, ಬೀಡ್ ಲಾಕು. ಬೀಡ್ ಲಾಕ್ ಮಾಡಾದಮೇಲೆ ನೋಡಿ, ಈ ಕಂಬ ಇದೆಯಲ್ಲ ಲಾಸ್ಟ್ ಕಂಬ, ಅದರೊಳಗಡೆ ಹೋಗಿ ಈ ಪೀಕೋಗೆ ಹಾಕ್ತೀವಲ್ಲ ಆ ರೀತಿ ಅದರೊಳಗಡೆ ಹೋಗಿ ಹಿಂಗೆ ಒಂದ್ಸಲ ಲಾಕ್ ಮಾಡಿದ್ರೆ ಅದು ಚೆನ್ನಾಗಿ ಕಾಣುತ್ತೆ ಶೇಪು. ನೆಕ್ಸ್ಟ್ ಈಗ ಡೈರೆಕ್ಟ್ ಕ್ರೋಶ ಮೇಲೆ ತಗೊಳಕ್ಕೆ ಹೋಗಬೇಡಿ ಇನ್ನು 8ನ, ಹಾಗೆಯೇ 8 ಸಲ ಬರೀ ಸಿಂಗಲ್ ಕ್ರೋಶನ ಮಾಡ್ಕೊಂಡು ಹೋಗೋಣ. 2, 3, 4, 5, 6, 7, 8. ಈ ರೀತಿ 8 ಸಿಂಗಲ್ ಕ್ರೋಶನ ಹಾಕ್ಕೊಂಡು ಮೊದಲು ಹೇಗೆ ಮಾಡಿದ್ವಿ ಹಾಗೆಯೇ ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಹೀಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಹೀಗೆ ಬಟ್ಟೆಗೆ ಲಾಕ್ ಮಾಡಿಬಿಡಿ, 2 ಸಲ ಲಾಕ್ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡಾಗಿರುತ್ತೆ ಇದು, ಸಿಂಪಲಾಗಿ ಇದ್ರೂ. ಇದಕ್ಕೆ ಸ್ಟೋನ್ ಚೈನು, ಬಾಲ್ ಚೈನು ಎಲ್ಲ ಆ್ಯಡ್ ಮಾಡ್ಬೋದು. ಫೈನಲ್ ಲುಕ್ಕು ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಬಿಗಿನರ್ಸ್ ಆರಾಮಾಗಿ ಹಾಕೋಬೋದು friends. ಈಗ ತಾನೇ ಕಲಿತಿದ್ದೀರಲ್ವ ನೀವು, ಕಲಿಯೋರು ಸಹ ಆರಾಮಾಗಿ ಹಾಕ್ಬೋದು, ಕಷ್ಟ ಏನಿಲ್ಲ. ಹೇಳ್ತೀನಲ್ಲ ನಾನು ನಿಮಗೆ, ಚೈನು, ಲಾಕು, ಕಂಬ ಇಷ್ಟು ಬಂದರೆ ಎಲ್ಲ ಡಿಸೈನು ಹಾಕ್ಬೋದು ಅಂತ. ನೋಡಿ, ಇಲ್ಲಿ ನಾನು ಕುಚ್ಚಾಗೋದಕ್ಕೆ ಬಿಡ್ತೀನಲ್ವಾ, ಅದಕ್ಕೆ ಒಂದು ಬೀಡ್ ಹಾಕಿ 2 ಸಲ ಲಾಕ್ ಮಾಡಿಬಿಟ್ಟು ನೋಡಿ, 2 ಸಲ ಲಾಕ್ ಮಾಡಿ ಈಗ 3 ಚೈನನ್ನು ಹಾಕ್ಕೊಳ್ತೀನಿ. 3 ಚೈನನ್ನು ಹಾಕ್ಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ, ಎಲ್ಲ ಬರುತ್ತೆ ನೋಡಿಕೊಂಡು ಲಾಕ್ ಮಾಡಿಬಿಟ್ಟು 2 ಸಲ ಲಾಕ್ ಮಾಡಿಕೊಂಡು ಮತ್ತೆ ಇನ್ನೊಂದು ಬೀಡನ್ನ ಹಾಕಿ ಬೀಡ್ ಲಾಕ್. ನೋಡಿ, ಮತ್ತೆ ಒಂದು ಬೀಡನ್ನ ತಗೋತೀನಿ. ಈಗ ಇಟ್ಕೊಳ್ಳಿ. ಇದರಲ್ಲಿ ಕ್ರೋಶ ಮೇಲೆ ಒಂದ್ಸಲ ಥ್ರೆಡ್ನ ತೊಗೊಂಡು 2 ಆರ್ಚಲ್ಲೂ ಹೇಳ್ಕೊಟ್ಟಿದ್ದೀನಿ ನಾನು, ಅದೇ ಸರ ಈಗ ಪೂರ್ತಿ ಇದಕ್ಕೂ ಡಬಲ್ ಕ್ರೋಶನ 8 ಸರಿ ಮಾಡ್ಕೊಂಡು ಹೋಗ್ತೀನಿ. 8 ಸಲ ಇದಕ್ಕೂ ಪೂರ್ತಿ ಮಾಡ್ಕೊಳ್ಬೇಕು. ಪೂರ್ತಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬಂದಿದೆ. ನೀವು ಇಲ್ಲಿ ಕುಚ್ಚು ಬೇಡ ಅಂತ ಅಂದರೆ ಬರೀ ಈ ಥರ 3 ಬೀಡನ್ನೇ ಹಾಕೋಬೋದು, ಇಲ್ಲ ಈ ರೀತಿ 2 ಬೀಡ್ ಹಾಕೊಂಡು ಮಧ್ಯಕ್ಕೆ ಲೀಫ್ ಬೀಡು ಏನಾದರೂ ನಿಮ್ಮ ಕ್ರಿಯೇಟಿವಿಟಿ, ನಿಮಗೆ ಲೀಫ್ ಬೀಡನ್ನು ಬೇಕಾದ್ರೆ ಮಧ್ಯಕ್ಕೆ ಒಂದೊಂದು ಹಾಕೋಬೋದು, ಅದನ್ನು ಚೆನ್ನಾಗಿ ಕಾಣುತ್ತೆ. ಇಲ್ಲ ಪೂರ್ತಿ ಇದೇ ಥರ ಬೀಡ್ಗಳನ್ನೂ ಹಾಕೋಬೋದು. ಅದನ್ನೇ ಯಾವ ರೀತಿನಾದರೂ ನೀವು ಚೇಂಜಸ್ ಮಾಡ್ಕೋಬೋದು.
ನಾನಿಲ್ಲಿ ನಿಮಗೆ ಬೀಡ್ ಹಾಕಿದ್ರು ಈ ರೀತಿ ಹಾಕ್ಬೋದು ಅಂತಲೂ ಹೇಳ್ಕೊಟ್ಟಿದ್ದೀನಿ. ಇಲ್ಲಿ ಕುಚ್ಚು ಹಾಕಬೇಕು ಅಂದರೂ ಈ ರೀತಿ ಹಾಕ್ಬೋದು ಅಂತ ಹೇಳ್ಕೊಟ್ಟಿದ್ದೀನಿ. ಕುಚ್ಚು ಹಾಕಬೇಕು ಅಂದರೆ ಈ ಥರ 3 ಚೈನ್ನ ಹಾಕಿ ಬಿಟ್ಕೋಬೇಕು, ಇಲ್ಲಿಗೆ ಕುಚ್ಚು ಬರುತ್ತೆ. ಕುಚ್ಚು ಬೇಡ ಇದೇ ಸಾಕು ಅಂದರೆ ನೋಡಿ ಈ ರೀತಿ 3 ಬೀಡನ್ನು ಹಾಕ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ಕುಚ್ಚು ಹಾಕ್ತೀನಿ, ಮತ್ತು ಇದಕ್ಕೆ ಸ್ಟೋನ್ ಚೈನ್ ಬಾಲ್ ಚೈನ್ ಹಾಕ್ಬೋದು, ಅದನ್ನು ಹಾಕಿ ತೋರಿಸ್ತೀನಿ ನಿಮಗೆ. ನೋಡಿ friends, ಇದಕ್ಕೆ ಈ ರೀತಿ ಸ್ಟೋನ್ ಚೈನ್ ಅಂಟಿಸಿದ್ದೀನಿ. ನೋಡಿ ಈ ರೀತಿ ಲುಕ್ ಬರುತ್ತೆ ಸ್ಟೋನ್ ಚೈನ್ ಅಂಟಿಸಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸ್ವಲ್ಪ ಇನ್ನೂ ಡ್ರೈ ಆಗಬೇಕು, ಡ್ರೈ ಆದರೆ ತುಂಬ ನೀಟಾಗಿ ಕಾಣುತ್ತೆ. ಸ್ವಲ್ಪ ಹಸಿ ಇದೆ ಈಗ ನೋಡಿ ಈ ರೀತಿ ಬರೀ ಇದನ್ನೇ ಹಾಕೋಬೋದು ನಾವು, ಕುಚ್ಚು ಕಟ್ತೇನೆ ಬರೀ ಬೀಡನ್ನೇ ಹಾಕೊಂಡು ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು. ಕುಚ್ಚು ಬೇಡ, ಇದೇ ಹೈಲೈಟ್ ಆಗುತ್ತೆ. ಕುಚ್ಚು ಬೇಕು ಪುಟ್ ಪುಟ್ಟದಾಗಿ ಒಂದೊಂದು ಹಾಕೊಳ್ಳೋಣ ಅಂದರೆ ಈ ರೀತಿ ಚೈನ್ನ ಹಾಕೊಂಡು ಇಲ್ಲಿಗೊಂದೊಂದು ಪುಟ್ಟದು ಹಾಕ್ಬೋದು. ನಾನು ಹಾಕಿ ತೋರಿಸ್ತೀನಿ ಈಗ ನಿಮಗೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಪೂರ್ತಿ ಸ್ಯಾರಿಗೆ ಹಾಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಕುಚ್ಚು ಬೇಡ ಅಂದರೆ ಬರೀ ರಿಂಗ್ ಬೀಡ್ಸ್ ಡಿಸೈನ್ನೇ ಮಾಡ್ಕೋಬೋದು, ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದ್ಸಲ ನೀವು ಹಾಕಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ.